Hi friends, good morning to all. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿನಿ. ನಾನು ಆರಾಮಾಗಿದ್ದೀನಿ. ಇವತ್ತು ಸಂಡೇ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಆ್ಯಕ್ಚುಲಿ ಮಾರ್ನಿಂಗ್ ಇನ್ನು ತೊಗೊಳೋದು ಕ್ಲಿಪ್ಸ್ ಆಗಲಿಲ್ಲ ನನಗೆ, ಸ್ವಲ್ಪ ಭಾಳ ಲೇಟಾಗಿ ಎದ್ದೆ. ಅದಕ್ಕೆ ಈಗ ಸ್ನಾನ ಆದ್ಮ್ಯಾಗ ಈಗ ಸ್ಟಾರ್ಟ್ ಮಾಡೀನಿ ವ್ಲಾಗ್ನ. ಗೆದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡಿ ನಮ್ಮ ಮನೆಯವ್ರು ಪೂಜೆ ಮಾಡತ್ತಾರ. ನಾನು ನಾಷ್ಟ ರೆಡಿ ಮಾಡಿಟ್ಟು ಇನ್ಮ್ಯಾಗ ನಾಷ್ಟ ತಿನ್ನಬೇಕು. ಅದಕ್ಕೆ ಸ್ವಲ್ಪ ಇವತ್ತು ಸಂಡೇ ಸಂತಿಗೆ ಹೋಗ್ಬೇಕು. ಸಂತಿ ನಮ್ದು ಬಿಜಾಪುರ ಸಂತಿ ಹೆಂಗಿರ್ತದೆ, ಕಾಯಿಪಲ್ಲೆ ಸಂತಿ ಸ್ವಲ್ಪ ಎಲ್ಲರಿಗೂ ತೋರಿಸ್ತೀನಿ. ಚಲೋ ಹೋಗು, ನಾಷ್ಟ ಮಾಡಿ ಸಂತಿ ನೋಡಕ್ಕೆ ಹೋಗುಮ್ ನಡಿ. ಚಲೋ
ಈಗ ಗುಡಿಗೆ ಹೊಂಟೇವ್ರಿ. ನಮ್ಮ ಮನೆ ಹತ್ತಿರದೇ ಇಲ್ಲೇ ಐತ್ರಿ, ಭಾಳ ಸಮೀಪ ಐತ್ರಿ. ಈಗ ಹೊಂಟೇವ್ರಿ, ಭಾಳ ಸಮೀಪ ಐತ್ರಿ. ನಾನು ನಿಮ್ಗೆ ಬೇಕಾದ್ರೆ ಝೂಮ್ ಮಾಡಿ ತೋರಿಸ್ತೀನಿ. ಈಗ ಹೊಂಟೆ ನೋಡ್ರಿ, ಹೋಗುಂಬರ್ರಿ. ಅಲ್ಲೈತೆ ನೋಡ್ರಿ ನಮ್ಮ ಮನೆ. ನಾ ಝೂಮ್ ಮಾಡಿ ತೋರ್ಸತ್ತೀನಿ. ಭಾಳ ಸಮೀಪ ಐತಿ ಅದು. ಒಂದು ಫಿಫ್ಟಿ ಮೀಟ್ರ್ ಅಲ್ಲ, ಇನ್ನೂ ತಳಗೆ, ಫಿಫ್ಟಿ ಮೀಟ್ರ್ ತಳಗೆ.
ಏನಪ್ಪ ಇದು ಫೋಟೋ ತಗೊಳಕ?
ಇಲ್ರಿ, ಈಗ ಮನೆಗೆ ಬಂದೆ ನೋಡ್ರಿ. ಎಷ್ಟು ಬಂದೆ ರೀ. ಗೇಟ್ ಹಾಕೊಂಬ್ರಿ. ಬರ್ರಿ ಒಳಗೆ ಹೋಗೋಣ. ಮಮ್ಮಿ ಹೋಗ್ಬಂದೆ ಗುಡಿಗೆ.
ಹೋಗಂದ್ರೆ ಬರ್ರಿ.
ಹಾಂ, ಬಾಯ್. ಹಾಯ್ ಗಾಯ್ಸ್, ಇವತ್ತು ಮುಂಜಾನೆ ನಮ್ಮ ಮಮ್ಮಿ ಲಾಗ್ ಸ್ಟಾರ್ಟ್ ಮಾಡಿದ್ರು. ಈಗ ಉಪ್ಪಿಟ್ಟು ನಾಷ್ಟ ಮಾಡಕ್ ಹೊಂಟೇವಿ.
ಉಪ್ಪಿಟ್ಟು ರೆಡಿ.
ಬರೀತೀನಿ.
ಬರ್ರಿ ಎಲ್ಲಾರು ನಾಷ್ಟ ಮಾಡೋ. ಮತ್ತೆ ತಿತ್ತಿ ನಾಷ್ಟ ಹಾಕೊಂಬನ್ನಿ. ನೋಡ್ರಿ, ಉಪ್ಪಿಟ್ಟು ತಿಂದು ಉಪ್ಪಿಟ್ಟು ತಿಂದು ಸಂತಿಗೆ ಹೋದ್ರೆ ಹೊಳ್ಳಿ ಬರೋ ಮಟ್ಟ ಹೊಸ ಹಸು ಆಗಲ್ರಿ. ಸೂಪರ್ ಆಗ್ಯದ ಉಪ್ಪಿಟ್ಟ. ಯಾಕೋ ವಿಡಿಯೋ ಯಾಕ ಸ್ವಲ್ಪ ಮಂಜ್ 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 ಬರಾತದ್ರಿ, ಯಾಕೆ ಗೊತ್ತಾಗತ್ತಿಲ್ಲ. ಹ್ಞೂ ಓಕೆ. ಹಾಯ್ ಸಾತ್ವಿಕ್, ಏನ್
ಹಾಯ್.
ನಾನು ಸ್ವಲ್ಪ ತಿಂತೇನೆ, ಇದು ಮಾಡಿಲ್ಲ.
ತಿನ್ನಾಕತ್ತಿ? ಹಾ
ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು.
ಈಗ ಅಮ್ಮು
ಹ್ಮ್
ನೋಡ್ರಿ, ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಾಕತ್ತಿ.
ಎಲ್ಲೋಗಿ ಬಾಯ್
ಜೌಗದಿ ಉಪ್ಪಿಟ್ಟ, ಜೌಗದಿ ಉಪ್ಪಿಟ್ಟ
ಹಾಯ್ ಮಾಡಕತ್ತಿ. ನೀರು ನೀರು ಇಟ್ಟರಲ್ಲ ನಿನಗೆ.
ಸೂಪರ್ ಮಸ್ತ್ ಆಗ್ಯದ. ತಿಂದು ಸಂತಿಗೆ ಹೋದ್ರ ಬರೋ ಮಟ್ಟ ಹಸುನೇ ಆಗಂಗಿಲ್ರಿ.
ತಿನ್ಬ.
ಅದಕ್ಕೆ ಉಪ್ಪಿಟ್ಟು ಮಾಡಿಬಿಟ್ಟೀನಿ.
ಮಮ್ಮಿ ಸಂಜೆ ಅಷ್ಟಕ್ಕೆ ಹೊಂಟೀರಿ.
ದೋಸೆಗೆ ಹಾಕ್ಬೇಕಂತ ಮಾಡಿದ್ದೆ, ನೆನಪೇ ಆಗಿಲ್ರಿ ಅದು ನೆನೆ ಹಾಕೋದು.
ಮಮ್ಮಿ, ರಾಗಿ ಗಂಜಿ ಮಾಡ್ಬೇಕಿಲ್ಲ?
ಹಂಗೆ ಇವತ್ತು ನೆನಪಾಗಿಲ್ಲ, ರಾಗಿ ಅಂಬಲಿ ಮಾಡೋದು ನೆನಪಾಗಿಲ್ಲ ರೀ. ಇವತ್ತು ಲೇಟ್ ಎದ್ದೆ, ನೆನಪಾಗಲಿಲ್ಲ. ಅದಕ್ಕೆ ಉಪ್ಪಿಟ್ಟು ತಿಂದು ಈಗ ಪಲ್ಯ ಗಿಲ್ಯ ಎಲ್ಲ ಮಾಡಿಟ್ಟು, ಹಿಟ್ಟು ನಾದಿಟ್ಟು, ಅನ್ನ ಮಾಡಿಟ್ಟು ಹೋಗಿರ್ತೀನಿ ರೀ. ಹ್ಞೂ ಬಂದ್ಮೇಲೆ ಪಟ ಪಟ್ ಚಪಾತಿ ಮಾಡಿಬಿಡ್ತೀನಿ ಊಟ ಟೈಮಿಗೆ. ಓಕೆ, ಸಂತೆ ಹೋಗೋಣ. ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಸ್ ಅಂತ ತೊಗೋತೀನಿ ರೀ. ಜಳಕಾಗಿಲ್ಲ ನಮ್ಮ ಚಿನ್ನಿದಕ್ಕಿಂದ ಇನ್ನ ಹೇಳಿ ಕೇಳಲ್ಲ, ಬಾ ಕಾಡ್ತಾಳ್ರಿ ಆಕಿ. ಸ್ವಲ್ಪ ಇವ್ರಿಬ್ರು ಇಲ್ಲ, ಆಕಿದ್ ಬಾ ಹಠ. ನಮ್ಗೆ ಒಟ್ಟ ಹೇಳಿ ಕೇಳೋದಿಲ್ಲ ಆಕಿ. ಹುಚ್ಚಿ ಹುಚ್ಚಿ ಅದು ಹುಚ್ಚಿ ನೋಡಿ ಶ್ರಮ ಮಾಡತ್ತ. ನೋಡ್ರಿ ಫ್ರೆಂಡ್ಸ, ಈಗ ಮಾರ್ಕೆಟಿಗೆ ಬಂದೀವಿ ಸಂತಿಗೆ ಅಂತ ಹೇಳಿ. ರಾಮ ಮಂದಿರ್ ರೋಡ್ ಇದು. ಇಟ್ಟ ಪಾರ್ಕಿಂಗ್ ಸಮಸ್ಯೆ ಅದಲ್ಲ ಬಿಜಾಪುರ್ನಾಗ, ಯಪ್ಪ ಹೇಳಬಾರ್ದು. ನೋಡ್ರಿ ಎಲ್ಲಿ ಹಚ್ಬೇಕು. ಇಲ್ಲಿ ಸಂತೆ ಸಮೀಪ ಆಕಿತ್ತು, ಇಲ್ಲೇ ರಾಮ ಮಂದಿರ ಹತ್ರ ಪಾರ್ಕಿಂಗ್ ಮಾಡಿ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಜಾಗ ಇಲ್ಲ ಇಲ್ಲಿ. ಅದಕ್ಕೆ ಹ್ಯಾಂಗೆ ಮಾಡೋದು ಅಂತೇಳಿ ನಿದ್ದೆ ಬರಾಕತ್ಬಿಟ್ಟದ. ಹ್ಯಾಂಗೆ ಮಾಡೋದು ಅಂಥೇಳಿ ಅಲ್ಲಿ ಸಿದ್ಲಿಂಗಪ್ಪ ಧಾರವಾಡ್ಕರ್ ಅವ್ರ ಅಂಗಡಿ ಹತ್ರ ಪಾರ್ಕಿಂಗ್ ಮಾಡೋದು ಹೊಂಟೀವಿ. ನೋಡ್ಬೇಕು, ಅದಕ್ಕಿಂತ ಮುಂಚೆ ಎಲ್ಲ ಸಿಕ್ಕ ಪುಣ್ಯ ಚಲೋ ಅನ್ನಿಸ್ತು. ಎಲ್ಲ ಮನಿದು ಹಾಳು ಬಿದ್ದ ನೋಡಿ, ಕೋಟಿ ಕೋಟಿ ಬೆಲೆ ಬಾಳ್ತದ್ರಿ ಇದು ಮನಿ. ಇವ್ರು ವಕೀಲ್ರ ಮನಿ ಅದು. ಏನು ಮಾಡೋದು, ತಾವು ನಡು ಬಜಾರ್ದಾಗ ಅದು ಮಸ್ತ್. ಯಾರೂ ಇಲ್ಲ ಅಲ್ಲಿ, ಅವಾಗ ಇರ್ತಿದ್ರು ಅವರು, ಎಲ್ಲ ತೀರ್ಕೊಂಡ್ರ ವಕೀಲ್ರು ಅವ್ರ ಮನೆಯವರು. ನೋಡ್ರಿ ಇಲ್ಲಿ ನಡು ಬಜಾರ್ನಾಗ ಮನಿಗಳು ಅದಾವಲ್ಲ, ಇವು ಭಾಳ ಬೆಲೆ ಬಾಳ್ತಾವ ಇಲ್ಲಿ. ಮೇನ್ ಮಾರ್ಕೆಟ್ನಾಗ ಅದಾವ ಕೆಲವೊಂದಿಷ್ಟು ಮನಿಗಳಿನ, ಕೆಲವೊಂದಿಷ್ಟು ಅಂಗಡಿಗಳಾಗ್ಯಾವ, ಕೆಲವೊಂದಿಷ್ಟು ಹಂಗೆ ಅದಾವ ಬಿಜಾಪುರ್ನಾಗ. ಇಲ್ಲಿ ಅದ ನೋಡ್ರಿ,
ಎಲ್ಲಿಲ್ಲ.
ಆಗ ಬೈಕ್ ಹಚ್ಚಾರ ನೋಡಲ್ಲಿ.
ಹ್ಮ್
ಪಾರ್ಕಿಂಗ್ದು ಭಾಳ ಸಮಸ್ಯೆ ಅದ ರೀ.
ಇಲ್ಲಿ ಹೊಂಟಾರ ತಡಿ.
ಇವ್ರು ಹೊಂಟಾರ, ಇವ್ರ ಬದ್ಲಿ ನಾವು ಹಚ್ಚುನ್ ತಡ್ರಿ. ಅಪ್ಪಾಜಿಯವ್ರು ಅಪ್ಪಾಜಿಯವ್ರು ಯಾರು ಅದ್ರ ಬದ್ಲಿ ಹಚ್ರಿ ಗೂಡ್ಸ್ ಗಾಡಿ ಬದ್ಲಿ ಇಟ್ಟು ಮಾಡೋಟ್ಗೆ ಮತ್ತೆ ಹಚ್ಚರ ಹಚ್ಚಿದ್ರಿ ಏನು ಬೆಂಗ್ಳೂರ್ಕ ನಮಗೆ ಭಾಳ ಫರಕೆ ಆಗಿಲ್ರಿ. ಇನ್ನು ಬೆಂಗ್ಳೂರೇ ಬಿಜಾಪುರ ಗತಿ ಆಗ್ಯದ ಖರೆ, ಅಟ್ಟು ಬಿಜಾಪುರ ಡಿಮಾಂಡ್ ಆಗ್ಬಿಟ್ಟದ.
ನಮ್ಮ ಗಾಡಿಲಿ
ಕೂಡ್ತದ್ರಿ ಕೂಡ್ತದ. ಹೋಲಿ
ಡೌಟ್ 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 ಡೌಟ್
ಹೋಲಿ ಸಾವ್ಕಾಶ್
ಈಚೆ ಕಡೆ ಬಂದು ನೋಡ್ಬೇಕು.
ಸಾವ್ಕಾಶ್. ಇಲ್ಲ ಇಲ್ಲ ಹತ್ತಂಗಿಲ್ಲ, ಹೋರಿ ಹೋಲಿ, ಇನ್ನ ಹೋಲಿ ಇನ್ನ ಹೋಲಿ ಇನ್ನ ಹೋಲಿ ಆಡ್ರಿ, ಏನಾಗಲ್ಲ. ಹಾಂ ಓಕೆ ಓಕೆ ಹ್ಞೂ ಬೇಡ್ರಿ. ನಮ್ಮ ಚಿನ್ನಿ ಕರ್ಕೊಂಬಂದೇವಿ, ಮಕ್ಕೊಂಬಿಟ್ಟಾಳಕಿ. ಸ್ವಲ್ಪ ಓದು ಓದು ಅಂದೆ, ಅದಕ್ಕೆ ಮಕ್ಕೊಂಬಿಟ್ಟಾಳಕಿ.
ಅದ್ರಾಗೆ ಸಾಲಿಲ್ಲ.
ಸಂತೆ ನೋಡ್ರಿ ಇಲ್ಲಿ ಚಾಲು ಆಗ್ಯದ. ಈ ಕಡೆ ರಾಮ ಮಂದಿರ ರೋಡ್ ಹತ್ರ ಚಲೋ ಇರ್ತದ, ಹಳ್ಳಿಯವ್ರು ಬಂದಿರ್ತಾರ. ಇದ್ರ ಶೇಂಗಾ, ಹಸಿ ಶೇಂಗಾ ಗಿಂಗಾ ಸೊಲಿಗಟ್ಲೆ ಕೊಡ್ತಾರ. ಆಮೇಲೆ ಕಾಳುಗಳು, ಹೆಸರು ಕಾಳು, ಮುಗ್ನಿ ಕಾಳು ತಗೊಳ್ಳೋರು ಸೊಲಿಗಟ್ಲೆ ಕೊಡ್ತಾರ. ಚಲೋ ಇರ್ತದೆ ಸಂತಿ. ಆಮೇಲೆ ಕಾಯಿಪಲ್ಲೆ ಫ್ರೆಶ್ ಇರ್ತದ. ತೋಟದಾನು ಹಳ್ಳಿಯವ್ರು ಬಂದಿರ್ತಾರಲ್ಲ, ಮಸ್ತ್ ಇರ್ತದ. ಸಂಡೇಗೊಮ್ಮೆ ಬರ್ತೀವಿ, ಇಲ್ಲಾಂದ್ರೆ ಡ್ಯೂಟಿಯಿಂದ ಬರೋ ಮುಂದನೆ ತಾವೇ ತಂದಿರ್ತಾರ ಒಂದೊಂದ್ಸರಿ. ಆರು ಸಂಡೇ ಇವರು ಸೂಟಿ ಇರ್ತದಲ್ಲ, ಬಂದಿದ್ವಿ. ಬಟ್ ಬಿಸಿಲು ಭಾಳ ಇತ್ತು ರೀ ಬಿಜಾಪುರ. ಎಷ್ಟು ಜಲ್ದಿ ಬರ್ಬೇಕು ಅನ್ಕೊಂಡ್ವಿ, ಮನ್ಯಾಗೆಲ್ಲ ಮಾಡಿ ಬರ್ಬೇಕಂದ್ರೆ ಬಿಸಿಲೇ ಆಗ್ಬಿಡ್ತು. ಆದ್ರೂ ಅನಿವಾರ್ಯ, ಡೈಲಿ ಬುತ್ತಿಗೆ ಬೇಕಲ್ರಿ ಈ ಕಾಯಿಪಲ್ಲೆ. ಕಾಯಿಪಲ್ಲೆ ಇರ್ಲಿಲ್ಲ ಅಂದ್ರೂ ನಡೆಯಂಗಿಲ್ಲ. ಆದ್ರೆ ಕಾಳು ಪಲ್ಯನೂ ಕೆಲವೊಂದಿಷ್ಟು ಮಾಡ್ತೀವಿ, ಕಾಯಿಪಲ್ಯನೂ ಬೇಕಾಗ್ತದ. ಅದಕ್ಕೆ ಕಂಪಲ್ಸರಿ ಬರಾಕತ್ತೀವಿ. ಒಂದು ಎರಡು ಮೂರು ವಾರ ಆಯ್ತು ನಮ್ಮ ಮನೆಯವರು ನಾನು ಕೂಡಿ.
ನೋಡ್ರಿ ಶನಿದೇವ್ರ ಗುಡಿ, ರಾಮ ಮಂದಿರ.
ಸಂಡೇ ಚಲೋ ಇರ್ತದ.
ಅಲ್ಲಿ ಇಲ್ಲಿ ಬಂದಿವಿ, ಭಾಳ ಕಾಯಿಪಲ್ಲೆ ಬಂದೇ ಇಲ್ಲ ಆ್ಯಕ್ಚುಲಿ.
ಇಲ್ಲಿ ನೋಡ್ರಿ ರಾಮ ಮಂದಿರ ಹತ್ರ ಅಲ್ಲಿ ತೊಗೊಂಡು ಬಂದೀವಿ. ಶೇಂಗಾ ಇಲ್ಲಿ ಹಚ್ಚಿರ್ತಾರೆ ರಾಮ ಮಂದಿರ ಹತ್ರ.
ಚಿನ್ನಿ ಹಾಯ್.
ಕಾಯಿಪಲ್ಲೆ ಎಷ್ಟು ಫ್ರೆಶ್ ಅಂದ್ರೂ ಬಿಸಿಲು ಇತ್ತಲ್ರಿ, ಮನುಷ್ಯನಂತ ಮನುಷ್ಯ ಬಾಡಾಕತ್ತಿತ್ತು ಕಾಯಿಪಲ್ಲೆ ಯಾಕೆ ಪಾಪ ಅಮ್ಮ.
ಬಿಸಿಲು ಭಾಳ ಬರಬೇಡ ಅಂದ್ರೆ ಕೇಳೋದಿಲ್ಲ. ಚಲೋ ನಡ್ರಿ, ಚಲೋ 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 ನಡಿಯವಕ್ಕ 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 ನಡಿಯವಕ್ಕ.
ಇಲ್ಲಿ ನೋಡ್ರಿ ಚಿನ್ನಿ. ಇಲ್ಲಿ ಮಿಕ್ಸರ್ದು ನಮ್ಮದು ಒಳಗಿಂದ ಹೋಗಿತ್ರಿ, ಹಾಕ್ಸಕ್ ಬಂದೀವಿ ನೋಡಿ. ಇದ್ರದ್ದು ಟೋಪನ್ ಹೋಗ್ಯದ, ಬಂದೀವಿ. ಅಂಗಡ್ಯಾಗ ಎಲ್ಲ ಸಿಗ್ತಾವ ನೋಡ್ರಿ.
ಆಗ್ತದೆ.
ಸಟ್ ಆಗ್ಲಿಕ್ಕಂದ್ರೆ ಭಾಳ ತರ್ತೇವೆ ನೋಡ್ರಿ ನಾವು.
ಇದು ತಗೊಳಕತ್ತೀವಿ.
ನಾ ಎರಡು ನೂರ ಐವತ್ತು ರೂಪಾಯಿ.
ಅಲ್ಲೇ ನಿಂದ್ರಮ್ಮ. ಫಸ್ಟ್ ಇದು ತಗೊಂಡಿದ್ದೆ ರೀ, ಇದು ತಗೊಂಡಿದ್ದೆ.
ಏನಾಯ್ತು ಮತ್ತೆ ತುಟ್ಟಿ? ಎಲ್ಲ ಒಂದೇ ಅಲ್ರಿ ರೇಟ್?
ನಾಲ್ಕುನೂರ ಎಂಬತ್ತು ಅದು.
ನಮ್ಮ ಮನೆಯವ್ರು ಬ್ಯಾಡ ಅಂದ್ರು.
ಏ ಮತ್ತೆ ತುಟ್ಟಿ ಆತ.
ಯಾಕ್ರಿ?
ನಾಲ್ಕುನೂರ ಎಂಬತ್ತು ಅದು.
ಅದ್ರಾಗ ಬಂತೆಲ್ಲ.
ಎಲ್ಲ ಬರಬರಿ ಆಯ್ತು.
ಬರೋದು ಬರಂಗಿಲ್ಲ.
ಮತ್ತೆ ಅದು ತುಟ್ಟಿ ಅದ ಕಡಿಮೆ.
ಇಲ್ಲ, ಕರೆಕ್ಟ್ ಅದ ರೀ. ನಮ್ಮ ಅವ್ವಕ್ಕ ಇದೇ ಇಲ್ಲ ಏನಾಕತ್ತ, ಲೇಟೆಸ್ಟ್ ಆತ. ಅವ್ರ ಪಪ್ಪನ ಇದೇ ಇಲ್ಲ ಏನಾತ, ಇದು ತಗೊಳಕತ್ತೀನಿ. ಓಕೆ.
ಒಮ್ಮೆ ಭಾಳ ಹಸಿವಾಗ್ಯದ ಅಂದ್ರೆ ನಮ್ಮ ಮನೆಯವರು ಎಮ್ ಆರ್ಗೆ ಬಂದೇವ್ರಿ. ಎಮ್ ಆರ್ ಒಂಥರ ನಮ್ಮ ತವ್ರ ಮನೆ ಇದ್ದಂಗೆ. ಒಟ್ಟ ಇಲ್ಲಿ ಬರ್ಲಾರ ಹೋಗೋದೇ ಇಲ್ಲ ನಾವು. ಒಬ್ಬಾಕೆ ಅಂದ್ರೆ ಅಷ್ಟೇ ಬರಲ್ಲ, ಜೋಡಿ ಇದ್ವಿ ಅಂದ್ರೆ ಬಂದೇ ಬರ್ತೀವಿ. ಇಲ್ಲಿ ಮೈಸೂರು ಬಜ್ಜಿ ಭಾಳ ಸ್ಪೆಷಲ್, ಗೋಲ್ ಬಜ್ಜಿ, ಮೈಸೂರು ಬಜ್ಜಿ. ಸೈಬಲ್ ಭಾಳ ಹಸಿವಾಗ್ಯದ, ಅದಕ್ಕೆ ಹಂಗೆ ಕೂತಿದ್ದ ನಾವು ಹೋಗುದಿಲ್ಲ. ನಮ್ಮ ಚಿನ್ನು ಇಡ್ಲಿ ವಡ ತೊಗೊಂಡಾಳ, ನಾವು ಇಡ್ಲಿ ತೊಗೊಂಡಿದ್ವಿ. ಆ್ಯಕ್ಚುಲಿ ಬಜ್ಜಿ ಹೇಳೇವು, ಬಜ್ಜಿ ಲೇಟ್ ಹಾಕೋದು ಅಷ್ಟೊತ್ತನ ಅಂತ ಹೇಳಿ ಇಡ್ಲಿ ವಡ ತೊಗೊಂಡೇವಿ. ಚಿನ್ನು ನೋಡಿ ಹ್ಯಾಂಗೆ ಚಟ್ ಸೂಪರ್ ಕಾಣಕತ್ತೈತಿ. ಪಿಂಕಿ ಪಿಂಕಿ ಪಿಂಕ್ ಅಂತ ಹೇರ್ ಬ್ಯಾಂಡ. ಹಾಂ, ಹೆಂಗೆ ಟೇಸ್ಟ್ ಅದಮ್ಮ? ಸೂಪರ? ನಿನಗೆ ಇಷ್ಟ ಆಯ್ತು? ಖುಷಿ? ಡನ್ ಅನ್ನ ಡನ್ ಡನ್. ಬಜ್ಜಿ ತಿಂದ್ಮೇಲೆ ಚಹಾ ತರ್ಸಿವಿ, ಸ್ಪೆಷಲ್ ಚೋಡಾ ಬಜ್ಜಿ ತಿಂದ್ಮೇಲೆ ಚಹಾ ಕುಡಿಲೇಬೇಕು ಅಂದ್ರೆ ಅದಕ್ಕೊಂದು ಟೇಸ್ಟೇ ಬೇರೆ. ಓಕೆ, ಚಹಾ ಬಂದೆ ನೋಡಿ ಫ್ರೆಂಡ್ಸ್. ಇಷ್ಟೊತ್ತನ ಆಯಿತು ಮಾರ್ಕೆಟ್ ಹೋಗಿ. ನಾ ಎರಡು ಮಕ್ಳು ಮನ್ಯಾಗ ಕೂತಿರ್ತಾವೆ, ಏನು ಮಾಡತ್ತಾರ ಇನ್ನು ಟ್ಯೂಷನ್ಗೆ ಹೋಗಿ ಬಂದಿರ್ತಾರೆ ಅವರು. ಅವರು ಪಾರ್ಸಲ್ ಬಜ್ಜಿ ತೊಗೊಂಬಂದೀನಿ, ಖುಷಿ ಪಡ್ತಾರೆ ಅವ್ರು ಅಷ್ಟೇ. ಅಷ್ಟೊತ್ತಾಯ್ತು ನೋಡಿ. ಓಕೆ, ಎಲ್ಲರೂ ನನ್ನ ನೋಡಿ ತಪ್ಪದೆ ಶೇರ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye, good night, happy Sunday to all, good night, bye. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay, bye, once again good night all.